ಗ್ರಾಮೀಣ ಜನತೆ ತಾವು ಬೆಳೆಯುವ ದವಸ ಧಾನ್ಯ ಮಾರಲು ಮತ್ತು ತಮಗೆ ಬೇಕಾದ ಪದಾರ್ಥಗಳನ್ನು ಕೊಳ್ಳಲು ಇಂದಿಗೂ ಸಂತೆಗಳನ್ನು ಅವಲಂಬಿಸಿದ್ದಾರೆ. ರಾಜ್ಯದ ಹಲವಾರು ಸಂತೆಗಳಲ್ಲಿ ಒಂದಾದ ಚಾಮರಾಜನಗರ ಜಿಲ್ಲೆಯ ತೆರಕಣಾಂಬಿ ಸಂತೆ ಇಂದಿಗೂ ತನ್ನ ವಿಶಿಷ್ಟತೆಯಿಂದ ಪ್ರಸಿದ್ಧಿ ಪಡೆದಿದೆ. ಇಂತಹ ಒಂದು ಸಂತೆಯ ಸುತ್ತು ಸುತ್ತಿ ಬರೋಣವೇ?
ತೆರಕಣಾಂಬಿ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಹೋಬಳಿ ಕೇಂದ್ರ. ಕರ್ನಾಟಕ, ತಮಿಳುನಾಡು ಹಾಗೂ ಕೇರಳ ರಾಜ್ಯಗಳ ಕೂಡು ಸ್ಥಳವಾದ ತೆರಕಣಾಂಬಿ ಐತಿಹಾಸಿಕವಾಗಿಯೂ ಪ್ರಸಿದ್ಧವಾದ ಸ್ಥಳ. ಕೋಟೆ ಕೊತ್ತಲ ಹಾಗೂ ಅನೇಕ ದೇವಾಲಯಗಳ ಅವಶೇಷಗಳನ್ನು ಹೊಂದಿರುವ ತೆರಕಣಾಂಬಿಯಲ್ಲಿ ಪ್ರತಿ ಗುರುವಾರ ಸೇರುವ ಸಂತೆ ಬಹಳ ಹೆಸರುವಾಸಿಯಾದುದು. ಗಂಗರ ಕಾಲದಿಂದಲೂ ನಡೆದು ಬರುತ್ತಿರುವ ಈ ಸಂತೆಯಲ್ಲಿ ಹಿಂದೆ ಚಿನ್ನ ಬೆಳ್ಳಿ ವ್ಯಾಪಾರವೂ ಕೂಡ ನಡೆಯುತ್ತಿತ್ತು ಎನ್ನಲಾಗಿದೆ. ಇಂದು ದಿನಬಳಕೆಯ ಎಲ್ಲ ಪದಾರ್ಥಗಳು ದೊರೆಯುವುದೊಂದು ವಿಶೇಷ. ನೆರೆ ರಾಜ್ಯಗಳಾದ ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶಗಳಿಂದ ಹಾಗೂ ಸುತ್ತಮುತ್ತಲಿನ ಮುನ್ನೂರು ಹಳ್ಳಿಗಳಿಂದಲೂ ಕೂಡ ಸೇರುವ ಜನಸಾಗರದ ದೊಡ್ಡ ಸಂತೆ ಎಂದೇ ಹೆಸರಾದ ತೆರಕಣಾಂಬಿ ಸಂತೆಯಲ್ಲಿ ದವಸ ಧಾನ್ಯಗಳಿಂದ ಹಿಡಿದು ಬಟ್ಟೆ ಬರೆಯವರೆಗೆ ಎಲ್ಲವೂ ಮಾರಾಟವಾಗುತ್ತವೆ. ಸಂತೆ ಹಿಂದೆಲ್ಲ ಗ್ರಾಮಾಂತರ ಪ್ರದೇಶಗಳ ಏಕಮಾತ್ರ ವ್ಯಾಪಾರ ವಹಿವಾಟಿನ ಸ್ಥಳ. ಈಗ ಕಾಲ ಬದಲಾಗಿದೆ. ಅಂಗಡಿ ಬೀದಿಗಳು, ವ್ಯಾಪಾರ ಮಳಿಗೆಗಳು ತಲೆ ಎತ್ತಿವೆ. ಆದರೆ ಸಂತೆಗಳ ಪ್ರಾಧಾನ್ಯತೆ ಹಳ್ಳಿಗಾಡಿನಲ್ಲಿ ಕಡಿಮೆಯಾಗಿಲ್ಲ. ಇದಕ್ಕೆ ತೆರಕಣಾಂಬಿ ಸಂತೆಯೇ ಒಂದು ನಿದರ್ಶನ. ತೆರಕಣಾಂಬಿ ಸಂತೆಯ ಇನ್ನೊಂದು ವಿಶೇಷವೆಂದರೆ ಪ್ರತಿ ವಾರವೂ ಜರುಗುವ ಜಾನುವಾರುಗಳ ಮಾರಾಟ ಖರೀದಿ ವ್ಯವಹಾರ. ದನಕರುಗಳನ್ನು ಕೊಳ್ಳುವ ಹಾಗೂ ಮಾರಾಟ ಮಾಡುವ ವ್ಯವಸ್ಥೆ ತೆರಕಣಾಂಬಿ ಸಂತೆಯಲ್ಲಿ ಪ್ರತಿ ವಾರವೂ ಲಭ್ಯವಿರುವುದರಿಂದ ರೈತಾಪಿ ಜನರು ಹೆಚ್ಚಾಗಿ ಭಾಗವಹಿಸುತ್ತಾರೆ.
ಈ ತೆರಕಣಾಂಬಿ ಸಂತೆ ಗ್ರಾಮೀಣ ಬದುಕಿನೊಂದಿಗೆ ಹಾಸುಹೊಕ್ಕಾಗಿ ರೈತರ ನೋವು, ನಲಿವು, ಸಂಭ್ರಮ, ಉಲ್ಲಾಸ ಈ ಎಲ್ಲವನ್ನೂ ಮೈದುಂಬಿರುವ ಒಂದು ಪ್ರಸಿದ್ಧ ವ್ಯಾಪಾರ ಸ್ಥಳ.